ಬರುಗುಡ್ದ ಮಗ ಬಂದ, ಬಾಯಪ್ಪ ಬಾಯಪ್ಪ ಬಾನ್ಯಪ್ಪ ನಾವು ಅವಂಗೂ ಸಣ್ಣ ಚೋಲ್ ಕಡ್ದಿರ್ತೈತಿ. ಬಂದ ತಾಯಪ್ಪ ಬರಗ್ ನಿಮ್ಮ ಮಗು ಗೊತ್ತಾಗಬಾರ್ದು. ಇವ್ ಒಂದ ಕೊಡ್ತಾನು ಹಿಂಗ ಆಕತಿ ಅದಕ್ಕ, ಒಂದ ಕೊಡಾನ ಹೆಂಗ ಆಕತಿ ಅದಕ್ಕ, ಹಿಂಗ ನೋಡ್ತಾನ. ಏಯ್ ಯಾರ್ ತರ್ಸಾಕ್ ಕೊಟ್ಟಿಲ್ಲೋ, ಇನ್ನೊಂದ್ ಎಲ್ಲಿ ಬಿಟ್ಟಿ ಯಪ್ಪ, ನಿನಗ ಕಿಮ್ಮತ್ತು ಕೊಡ್ಬೇಕಂತ ಹೇಳಿ ನನ್ನ ಪಾಲಿಂದ ನಾ ಹಾದ್ಯಾಗ ಮುಗಿಸಿ ಬಂದಿನ ತನ್ನ. ಕಿಮ್ಮತ್ತು ಕೊಡವ್ರಿ ಮಗ. ಏ ಅದ್ ಹೆಂಗ್ ಕೊಡ್ರಿ ಹೋ ಮಗನ, ನಾನು ಅಪ್ಪನ ಕೈ ಅಂದ ಇಸ್ಕೊಂಡು ಮೂಲಿ ಹರಿದ ಎತ್ತಿ ಬಡ ಬಡ ಅಪ್ಪನ ಮುಂದೆ ಕುಡ್ದ. ಹೆಂಗ ಆಗಿರ್ಬೇಕ್ರಿ ಅದಕ್ಕ, ಖಾರ ತಿನ್ನಂಗ ಆಗಿಬಿಟ್ಟು ಅಪ್ಪ, ಖಾರ ತಿನ್ನಂಗ ಆಗಿಬಿಟ್ಟು 100 ನೋಟು ಹೊತ್ತಿ ಎರಡು ನೈಟಿನ ಹೋದು. ಯಾವ ಮಗನ ಒಂದ್ ಎದೆ ಮ್ಯಾಗಿನ ಹಿಡ್ದು ಹಿಂಗ ಕೈ ನೆವರು ಬಿಡ್ದ ಮಗ ಎಟ್ಟ ಹಾಕಿದ. ಅವತ್ತ ನಮ್ಮ ಮಗ ಕೈ ಬಾಯಿಗೆ ಬಂದ್ ನೋಡ್ರಿ, ಅವತ್ತ ನಮ್ಮ ಮಗ ಕೈ ಬಾಯಿಗೆ ಬಂದ. ಈಗ ಒಂದು ಸಣ್ಣದ ಗುಡಿ ಕಟ್ಟಿರ್ತೀವಿ, ಅದಕ್ಕ ಗಾಡಿ ಕಟ್ಟಿ ಅಟ್ಟೆ ಗುಡಿ ಸುದ್ದಿ ಮಾಡಿ ಬಿಡಂಗಿಲ್ಲ. ಅದಕ್ಕ ಮತ್ತೆ ಗಿಲಾವ್ ಮಾಡ್ತೀವಿ, ಅದಕ್ಕ ಮತ್ತೆ ಟ್ರಯಲ್ಸ್ ಹಚ್ತೀವಿ, ಬಡ್ಡ್ಯಾಗ ಪಟ್ಟಿಕಲ್ಲು ಜೋಡಿಸ್ತೀವಿ, ಗದ್ದಿಗೆ ಮಾಡ್ತೀವಿ, ಮೂರ್ತಿ ತಂದು ಕುಣಸೋದು ಅಟ್ಟ ಇರ್ತೈತಿ. ಸ್ವಾಮಿಗಳನ್ನ ಕರ್ಕೊಂಬಂದ ಮೂರ್ತಿ ಕುಣಿಸಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಹೋಮ ಹಾಕಿದೀವಿ ಅಂದ್ರ ಆ ಮೂರ್ತಿಗೆ ಒಂದು ಜೀವ ಬತ್ತು. ಹಂಗ ಈ ಶರೀರ ಅನ್ನುವಂತದ್ದು ಒಂದು ಗುಡಿ. ಈ ಗುಡಿ ಒಳಗ ನಾವು ಸ್ವಚ್ಛ ಇಡ್ಬೇಕಾಗ್ಯದ. ಸ್ವಚ್ಛ ನಾವು ಇಟ್ಟು ಅಂದ್ರ ಭಗವಂತ ಬಂದ ವಾಸ ಮಾಡ್ತಾನ. ಇನ್ನೊಬ್ರ ಕಡೆ ನೋಡೋದಾಗ್ಲಿ, ಇನ್ನೊಬ್ರಿಗೆ ಬೇಯೋದಾಗ್ಲಿ, ಇನ್ನೊಬ್ರನ್ನ ತುಡುಗ್ ಮಾಡೋದಾಗ್ಲಿ, ಮಂದಿ ಕಿಸೆ ಹೊಡೆದಾಗ್ಲಿ, ಅವ್ರ ಸೀಮೆ ಆಗೋದು ನಿಂಬೆಕಾಯಿ ಒಯ್ಯೋದಾಗ್ಲಿ, ಅವ್ರಿಗೆ ಬೇಯೋದಾಗ್ಲಿ, ಅವ್ರಿಗೆ ಚಿಟಕ ಮುರಿದಾಗ್ಲಿ, ಯಾವ ಬುದ್ಧಿ ನಮ್ಮಲ್ಲಿ ಬರಂಗಿಲ್ಲ, ಒಟ್ಟೆ ಬರಂಗಿಲ್ಲ. ಬಹಳ ಮಾತನಾಡ್ಲಾರ್ದೆ ಇವತ್ತಿನ ದಿವಸ ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಜಗತ್ತಿನೊಳಗ ನಾವು ಭೂಮಿ ಗಳಿಸಬಹುದು, ಸೀಮೆ ಗಳಿಸಬಹುದು, ರೊಕ್ಕ ಗಳಿಸಬಹುದು, ಬಂಗಾರ ಗಳಿಸಬಹುದು, ಬೆಳ್ಳಿ ಗಳಿಸಬಹುದು, ಏನೋ ಗಳಿಸಬಹುದು. ದಾನ ಧರ್ಮವನ್ನ ಗಳಿಸುವುದು ಬಹಳ ಮುಖ್ಯದ ಪುಣ್ಯಾತ್ಮರೇ. ದಾನ ಧರ್ಮ ಗಳಿಸುವುದು ಬಹಳ, ಅದು ಎಲ್ಲರಿಗೂ ಸಿಗುವಂತ ಮಾತಲ್ಲ. ಯಾಕೆ ಎಲ್ಲರಿಗೂ ಸಿಗುವಂತ ಮಾತಲ್ಲ? ಜಗತ್ತಿನೊಳಗ ಹೇಮರೆಡ್ಡಿ ಮಲ್ಲಮ್ಮ ನಿಮ್ಮಂತ ಒಬ್ಬಾಕಿ ಹೆಣ್ಮಗಳ ಅತ್ತೆ ಮನೆ ಸೊಸೆ ಮಲ್ಲಿಕಾರ್ಜುನಗ ತಂಗಳ ರೊಟ್ಟಿ ತಿನ್ಸಿದ್ಲು, ತಂಗಳ ಅಂಬಲಿ ಕುಡಿಸಿದ್ಲು. ಮಲ್ಲಮ್ಮ ಬ್ಯಾಸ್ವತ್ ಮನ್ಕೊಂದ್ರ ಮಲ್ಲಯ್ಯ ಬಂದು ಜ್ವಾಳ ಬೀಸ್ಕೊಟ್ಟ. ನಮಗೂ ಆಗಾಕ್ ಬರುದಿಲ್ಲನ್ರಿ. ಅತ್ರಿ ಋಷಿ ಮಡದಿ ಅನಸೂಯಾದೇವಿ ಬ್ರಹ್ಮ ವಿಷ್ಣು ಮಹೇಶ್ವರನ ಪೂಜೆನ ಮಾಡಿ ಎದಿ ಹಾಲು ಕುಡಿಸಿ ಎಷ್ಟೋ ವರ್ಷ ತೊಟ್ಟಲದಾಗ ಹಾಕಿ ಜೋಗಳ ಹಾಡ್ಯಾಳ. ಅಕ್ಕಿ ಒಬ್ಬಕ್ಕೆ ತಾಯಿ ಅಲ್ಲನ್ರಿ.
ಅನಲಾದೇವಿ 3 ರಾತ್ರಿ 3 ಆಗಲಿ ಸೂರ್ಯ ತರಿಬ್ಯಾಳ. ಅತ್ತೆ ಮನೆ ಸೊಸಿ ಪತಿವ್ರತ ಹೆಣ್ಣು ಮಗಳ, ಅಕ್ಕಿ ಒಬ್ಬ ಹೆಣ್ಮಗಳಲ್ಲನ್ರಿ. 3 ದಿನ ತಾಯಿ ಸೂರ್ಯ ಅಂತ ತರಿಬ್ಯಾಳ. ನಮ್ಮ ಅವುಗಳಿಗೆ ಈಗ ಒಂದು ಆಡ್ಮರಿ ನಿಲ್ವಲ್ಲು. ಯಾಕೆ ನಿಲ್ವಲ್ಲು? ಯವ್ವ ನೀ ಹೇಳುವಂತ ಮಾತು ಸತ್ಯದ, ಹೇಳುವಂತ ಮಾತು ಸತ್ಯದ. ಯಾಕಂತಂದ್ರ ಮಾಂಸಾಹಾರ ಕೈಸಾ ವಿಚಾರ ನಮ್ಮಲ್ಲಿ ಎಂತೆಂತ ಬುದ್ಧಿ ಉತ್ಪತ್ತಿ ಆಗ್ತದೋ ಅಂತೆಂತ ಗುಣ ನಮ್ಮಲ್ಲಿ ಹುಟ್ಟುತ್ತದ, ಅಂತೆಂತ ಗುಣ ನಮ್ಮಲ್ಲಿ ಹುಟ್ಟುತ್ತದ. ಚಂಚಾನ ನಾವು ಯಾರನ್ನ ಬೇದಿರ್ತಿಲ್ಲ ಅವರ ರಾತ್ರಿ ಕನಸಿನಾಗ ಬರ್ತಾರ. ಚಂಚಾನ ನಾವು ಯಾರನ್ನ ನೆನೆಸಿರ್ತಿಲ್ಲ ಅವರೇ ನಮ್ಮ ಕನಸಿನೊಳಗೆ ಬರ್ತಾರ. ಈಗ ಒಂದು ಸಣ್ಣದ ಗುಡಿ ಕಟ್ಟಿರ್ತೀವಿ, ಅದಕ್ಕ ಗಾಡಿ ಕಟ್ಟಿ ಅಟ್ಟೆ ಗುಡಿ ಸುದ್ದಿ ಮಾಡಿ ಬಿಡಂಗಿಲ್ಲ. ಅದಕ್ಕ ಮತ್ತೆ ಗಿಲಾವ್ ಮಾಡ್ತೀವಿ, ಅದಕ್ಕ ಮತ್ತೆ ಟ್ರಯಲ್ಸ್ ಹಚ್ತೀವಿ, ಬಡ್ಡ್ಯಾಗ ಪಟ್ಟಿಕಲ್ಲು ಜೋಡಿಸ್ತೀವಿ, ಗದ್ದಿಗೆ ಮಾಡ್ತೀವಿ, ಮೂರ್ತಿ ತಂದು ಕುಣಸೋದು ಅಟ್ಟ ಇರ್ತೈತಿ. ಸ್ವಾಮಿಗಳನ್ನ ಕರ್ಕೊಂಬಂದ ಮೂರ್ತಿ ಕುಣಿಸಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಹೋಮ ಹಾಕಿದೀವಿ ಅಂದ್ರ ಆ ಮೂರ್ತಿಗೆ ಒಂದು ಜೀವ ಬತ್ತು. ಹಂಗ ಈ ಶರೀರ ಅನ್ನುವಂತಾದ ಒಂದು ಗುಡಿ. ಈ ಗುಡಿ ಒಳಗ ನಾವು ಸ್ವಚ್ಛ ಇಡ್ಬೇಕಾಗ್ಯದ. ಸ್ವಚ್ಛ ನಾವು ಇಟ್ಟು ಅಂದ್ರ ಭಗವಂತ ಬಂದ ವಾಸ ಮಾಡ್ತಾನ. ಇನ್ನೊಬ್ಬರ ಕಡೆ ನೋಡೋದಾಗ್ಲಿ, ಇನ್ನೊಬ್ರಿಗೆ ಬೇಯೋದಾಗ್ಲಿ, ಇನ್ನೊಬ್ಬರನ್ನ ತುಡುಗ್ ಮಾಡೋದಾಗ್ಲಿ, ಮಂದಿ ಕಿಸೆ ಹೊಡೆದಾಗ್ಲಿ, ಅವ್ರ ಸೀಮೆ ಆಗೋದು ನಿಂಬೆಕಾಯಿ ಒಯ್ಯೋದಾಗ್ಲಿ, ಅವ್ರಿಗೆ ಬೇಯೋದಾಗ್ಲಿ, ಅವ್ರಿಗೆ ಚಿಟಕ ಮುರಿದಾಗ್ಲಿ, ಯಾವ ಬುದ್ಧಿ ನಮ್ಮಲ್ಲಿ ಬರಂಗಿಲ್ಲ, ಒಟ್ಟೆ ಬರಂಗಿಲ್ಲ. ಯಾಕೆ ಬರಂಗಿಲ್ಲ? ಹಂಗಾದ್ರೆ ಏನಾಗ್ತೈತಿ ನಿಮಗೊಂದ್ ಮಾತು ಹೇಳ್ತೀನಿ, ನಮ್ಮಲ್ಲಿ ಅಂತ ಬುದ್ಧಿ ಬತ್ತಂದ್ರ ಪಾಂಡುರಂಗನ ಪರಮ ಭಕ್ತರಾಗಿರ್ತಕ್ಕಂತ ಸಂತ ತುಕಾರಾಮರ ಕಾಲಕ್ಕ ಸಾವಿರಾರು ಎಕರೆ ಭೂಮಿ ಅವಂದ, 300 ಆಳ ಅವನ ಕೈಕಾಲು ಒತ್ತಾಕಿದ್ದು. ಅಂತ ಸಾವುಕಾರಿಕೆ ಒಳಗ ಕನಸಿನೊಳಗ ಪಾಂಡುರಂಗ ಹೋಗಿದೆಲ್ಲ ಶಾಶ್ವತ ಅಲ್ಪ, ಇದನ್ನ ಬಿಡು, ನನ್ನ ಸೇವಾಕ್ ಬಾ ಅಂದ ಬಿಟ್ಟಾಗ ಹೊತ್ತೇರುಗುಡ್ದ 300 ಅಂಕನ ಮನಿ ರೀ ಒಂದು, 10 ಅಂಕನ ಮನಿ ಹಳ್ಳೂರಾಗ ಯಾರು ಇಲ್ಲ ನಮ್ಮ. 300 ಅಂಕನ ಮನಿ ಅವಂದು. ಹೊತ್ತೇರ್ಗುಡ್ದ ಬೆಳ್ಳಿ ಅಂದವ್ರಿಗೆ ಬೆಳ್ಳಿ, ಬಂಗಾರ ಅಂದವ್ರಿಗೆ ಬಂಗಾರ, ರೊಕ್ಕ ಅಂದವ್ರಿಗೆ ರೊಕ್ಕ, ಅರಿವಿ ಅಂದವ್ರಿಗೆ ಅರಿವಿ, ಭೂಮಿ ಅಂದವ್ರಿಗೆ ಭೂಮಿ. 1 ರೂಪಾಯಿ ರೊಕ್ಕ ತಗೊಲಾರ್ದೆ ಬೇಡಿದವ್ರಿಗೆ ದಾನ ಮಾಡಿ ಹೆಂಡತಿಗೆ ಹೇಳವ್, ನಾ ಬೇಕಂದಿ ಊಟ ಅರ್ಬಿ ಮ್ಯಾಗ ಬರುದು, ಹೊಲಾಗ ತಾಳಿ ಒಂದ ಇರ್ಬೇಕು, ಉಳ್ದದ್ ಎಲ್ಲಾ ವಸ್ತು ಮಂದಿ ಕೊಟ್ಟು ಬಿಡುದು, ಮನಿನು ನಿಲಾವ್ ಹಚ್ಚಿದ ಯಾರಿಗಿಲ್ಲ ತಗೊಂಡ್ಬಿಡ್ರಿ ಇದನ್ ಮನಿ. ಕೈಯಾಗ ತಾಳ ಹಿಡ್ಕೊಂಡ ಹ್ಯಾಂಟಿಗೆ ಹಿಂಗ ಆಗ್ತಿತ್ತು, ಇವನ್ ಹಸಿ ಖಾರ ಅರ್ಧಂಗರಿ ಮಾಡ್ಲೇನ್ ಕಲ್ಲಾಗ ಹಾಕಿ ಅಂತಿದ್ಲಿ ಹ್ಯಾಂಟಿ.
ಗಂಡನ ಗುಣ ಸುದ್ದಿರ್ತೈತಿ, ಹ್ಯಾಂತಿ ಕೆಟ್ಟಕ್ಕಿರ್ತಾಳ. ಹ್ಯಾಂತಿ ಒಳ್ಳೆ ಧರ್ಮವಂತಿರ್ತಾಳ, ಈ ಗಂಡನ ಸುಳಿ ಸುಮಾರು ಇರ್ತೈತಿ. ಎರಡು ಸುತ್ತ ಇರ್ಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯ, ತಾಯಿ ತಂದೆ ಆಶೀರ್ವಾದ, ನಮ್ಮ ಮನೆ ದೇವರ ನೆದರ್ ನಮ್ಮ ಮನೆ ಮ್ಯಾಗಿದ್ರ ಒಳ್ಳೆ ಗಂಡ ಹೆಂಡತಿ ಇಬ್ಬರು ಗುಣ ಒಂದೇ ಇರ್ತಾವ್ರಿ. ಈಕಿ ಹಿಂದ್ ಒಟ ಒಟ ಒಟ, ಏ ನನ್ ಕರಿನಾಮ ಕರಿಮಾರಿ ಹಾಟ ಎಲ್ಲಿ ಓ ಇಟ್ಯಾ, ನಿನ್ನ ಸಲುವಾಗಿ ನನ್ನ ಗಂಡ ಎಲ್ಲಾ ಮಾರಿದು, ನಿನ್ನ ಮನೆ ಮಸೂತಿ ಆಗ್ಲಿ, ಹಿಂಗ ಒದರ್ಕೋತ ಹೊಂಟಿಳು. ಇವ್ ಮುಂದೊಂದ್ 10 ಮಾರಿದ್ದ. ಒದರು ತಾಪಿನ್ಯಾಗ ಬೆವತ್ತ ಮೈ ಎಲ್ಲ ಹಿಡ್ದು ಹಿಂಗ ಬೆವರು ಸೋರ್ತಿತ್ತು. ಭಗವಂತ ಬಾಳ ಕಾಡ್ ನೋಡ್ತಾನ್ರಿ, ಬಾಳ ಕಾಡ್ ನೋಡ್ತಾನ. ಇವ ಹೆಂಡತಿ ಕಡೆ ಹೊಳ್ ನೋಡುವಲ್ ತಾಳ ಬರ್ಸ್ಕೊತ್ತಪ್ಪ ಹೊಂಟ ಮುಂದ್ ತುಕಾರಾಮ. ಹಾಗಾಗಿ ಒಂದು ಪಿಕ್ಜಾಲಿ ಮುಳ್ಳು ಬಿದ್ದಿತ್ತು, ಅದ್ರ ಮ್ಯಾಗ ಹೆಜ್ಜೆ ಇಟ್ಲು, ಎಟ್ಟುತ್ತಿ ಏರ್ತ್ರಿ ಹಂಗಲ್ಲ. ಅಯ್ಯ ಯವ್ವ ಅಂದಕಿನ ನೆಲಕ್ಕೆ ಕೂತ್ಲು. ಯಾರಿಗೆ ಕರಿಮಾರಿ ಅವತ್ತು ಬೇಯ್ತಿಲ್ ನೋಡು, ಅವಾಗ ಅರಿವುಂಟಾಯ್ತು ನೋಡ್ರಿ. ಅವಾಗ ಅರಿವುಂಟಾಯ್ತು. ರೂಪ ಬೇರೂಪ್ ಮಾಡ್ಕೊಂಡು ಯವ್ವ ಮುಳ್ ತೋಡ್ ಏನು ಮುಳ್ ತೋಡ ನೀವು ಯಪ್ಪ, ನಿನಗ ಕನಿಕರ್ ಬತ್ತ ಕರೆ, ಆ ನನ್ನ ಆಟ ಕನಿಕರ್ ಬರ್ವಾತು ಹಂಗ ವಾದ ಗಂಡಗ್ ಬೀಳ್ತಾಳೆ ಹಿಂಗ. ಅವಾಗ ಎಲ್ಲಿವ ನಾ ತೆಗಿತೀನಿ ತಗೋ, ಚಿಂತೆ ಮಾಡ್ಬೇಡ ಅಂದ. ಹೊರಗಿನ ಇಟ್ಟ ಹೊರಬಿದ್ದು ಕಾಣ್ತಿತ್ತು ಮುಲ್ಲ. ಜಗ್ಗ್ಯಾಡಿ ನೋಡಿ ಜಗ್ಗ್ಯಾಡಿ ನೋಡಿದ್ ಬರ್ಲಿಲ್ಲ ಅದ. ಯವ್ವ ಪಾಂಡುರಂಗ ನೆನಸು, ನಾ ತೆಗಿತೇನೆ ಮುಲ್ಲ ಅಂದ. ಏ ಯಪ್ಪ ನನ್ನ ಆಟನ ಸುದ್ದಿ ತೆಗಿಬೇಡ ಅಂದದ. ಅವನಿಂದನ ಇದೆಲ್ಲ ಆಗೈತು. ತೂಗು ಮನ್ಸದ ಮ್ಯಾಗ ಮನ್ಕೊಂಡಾಕಿ ನಾನು ಕೈಕಾಲು ಒತ್ತಾಕ ಸಾವಿರಾರು ಆಳಿದ್ದು, ಇದನ್ನೆಲ್ಲಾ ದಾನ ಮಾಡಿ ಬತ್ತು ಇದ್ರ ಬಾಯಾಗ ಮಣ್ಣು ಅಂದದಾಕಿ. ಅವಾಗ ಇವ್ ನಗಾವ ಮುಳ್ಳು ತೆಗ್ಯಾವ. ಎಷ್ಟು ಬೇದ್ರು ಸಿಟ್ಟಿಲ್ ನೋಡ್ರಿ ದೇವ್ರಿಗೆ. ದೇವ್ರ ಹಂಗ ಗಪ್ಪರಿ ಕುಂಡ್ರ ತಿರ್ತಿರ್ಲ ನೀವು, ದೇವ್ರ ಅದಕ್ಕ ಗಪ್ ಕೂತಿರ್ತಾನ. ಈ ಬೇಯುವಂತ ಹೆಣ್ಮಗಳಿಗೆ ಅಂಗಾಲಿಗೆ ಬಾಯಿ ಹಚ್ಚಿ ಹಲ್ಲಿಲ್ಲ ಮುಳುಕಿತ್ ನೋಡ್ರಿ, ಹಲ್ಲಿಲ್ಲ ಮುಳುಕಿತ್ತ ಭಗವಂತ ಪಾಂಡುರಂಗ. ಆಗಿನ ಕಾಲದಾಗ ನಮ್ಮ ಅವ್ವಗಳು ಗಂಡ ಹೊರಗಿಂದ ಬಂದ ಅಂದ್ರ ಪಾದ ತೊಳೆದ ಪಾದ ತೊಳೆದ ನೀರ್ ಘಟ ಘಟ ಕುಡಿತಿದ್ರು, ಮನಿ ತುಂಬಾ ಸಿಂಪಡಿಸ್ತಿದ್ರು. ಹಾ, ನಿಮಗೂ ಬರ್ತೈತಿ ನಂಬರ್, ಚಿಂತೆ ಮಾಡ್ಬೇಡ್ರಿ, ನಿಮಗೂ ಐತಿ ಅಂದ ನಂಬರ್. ಸೌಮ್ಯರ್ರಿ ನೀವು, ನಿಮ್ಮದು ಐತಿ ಪಾಳೆ ಎಂದ. ಈಗ ಅವುಗಳು ಐತಿ, ಮುಂದಿನ ನಿಮಗೂ ಐತಿ. ಪಾದ ತೊಳೆದ ನೀರು ಕುಡಿದು ಉಳಿದು ಮಣ್ ತುಂಬಾ ಗೋಸ್ತಿದ್ರ ಆಗಿನ ನಮ್ಮ ಅವುಗಳ. ಅದಕ್ಕ ಅವ್ರಿಗೆ ಸೂರ್ಯ ನಿಲ್ತಿದ್ದ, ಅದಕ್ಕ ಮಲ್ಲಯ್ಯ ಜ್ವಾಳ ಬೀಸ್ತಿದ್ದ, ಬ್ರಹ್ಮ ವಿಷ್ಣು ಮಹೇಶ್ವರ ಅವ್ರಿಗೆ ಕೂಸಾಕ್ತಿದ್ರು.
ಅಂತ ಗುಣ ನಮ್ಮಲ್ಲಿ ಇರ್ಬೇಕು. ಇನ್ನ ಬರೋಬರಿ ಐತಿ ನೀ ದೊಡ್ಡ ದೊಡ್ಡ ಮಾತೇಳಿ ಕುರ್ಚದ ಮ್ಯಾಗ ಕೂತದಿ, ಗಂಡನ ಪಾದಗಳು ತೊಳಿಬೇಕಂತ ಹೇಳ್ತಿ. ಇವು ಮುಂಜಾನೆ ಎದ್ದು ಜಳಕ ಮಾಡಿಸಿ ಇವು ಕಿಬತ್ತಿ ಹಚ್ಚಿ ಇವು ಉಣಿಸಿ ಬಿಟ್ಟು ಅಂದ್ರ ಏನ್ ಸರಳ ಬರ್ತಾವೋ, ಯಾರ ಮನೆ ಮುಂದೆ ಹೋಗಿ ಬೀಳ್ತಾವೋ ನಮಗ್ ವಿಶ್ವಾಸ ಇಲ್ಲ. ಈ ಬಾವಾಗಳು ಪಾದ ಹೆಂಗ ತೊಳೆದು ತಾವು ಕೇಳ್ತಾರ. ಇವ್ರು ಎಲ್ಲೆಲ್ಲಿ ತೊಳೆದು ಬರ್ತಾರ ಗೊತ್ತೈತೆ ನೀವ ಕಾಲ. ಮೂಡಲಿಗೆ ಸಂತ್ಯಾಗ ಒಂದ್ ಜೋಡಿ ಎತ್ತ ತಂದಿವಿ ಅಂದ್ರ 2 ದಿನ ನಮ್ ಹೊಲಕ್ ಹೋಗಿ ಹೊಳ್ಳಿ ಮನ್ಯಾಗ ಬಂದ್ ಕಟ್ಟಿದ್ವಿ ಅಂದ್ರ ಮುಂಜಾನೆ ಎದ್ದ ಹಗ್ಗ ಬಿಚ್ಚಿ ಬಿಡ್ರಿ ನೀವು ನಮ್ ಹೊಲಕ್ಕ ಹೋಗ್ತಾವ ಎತ್ತ. ಕರೆ ಈ ಎತ್ತ ಬರುವಲ್ರಿ, ಈ ಎತ್ತ ಸರಳ ಬರುದಿಲ್ಲ. ಹಿಂದ ಏನ್ ಸರಳ ಬರ್ತಾನೋ ಏನ ಹಾದ್ಯಾಗ ಬರ್ಬರ್ತ ಹಾದಿ ಎಲ್ಲ ಕೊಂಡ ತಗೊಂಡ್ ಬರ್ತಾನೋ. ನಿಮ್ಮನ್ನ ಕಳ್ಸುತಕ ಒಂದ್ ಚಿಂತೆ ಅವ್ರಿಗೆ, ಹೊಳ್ಳಿ ಬಂದ್ ಮನಿ ಮುಟ್ಟತಕ ಒಂದ್ ಚಿಂತೆ ಅವ್ರಿಗೆ, ಮಕ್ಕಳಾಗುತ್ತಕ ನಿಮ್ಮ ಚಿಂತೆ ಆಗ, ಮಕ್ಕಳಾದ ಮೇಲೆ ಮಕ್ಕಳ ಚಿಂತೆ ಆಗ, ಸಸಿ ಬಂದ ಮೇಲೆ ಸಸಿ ಚಿಂತೆ ಆಗ, ಮುಂದ ಸಸಿ ಒಂದ ಎರಡ ಜೌಡಿಕಿ ಕೊಟ್ಟದಂದ್ರ ಆ ಜೌಡಿಕಿಗಳ ಚಿಂತೆ ಆಗ ಅವ್ರ ಜೀವನ ಇದ್ರಾಗ ಹೋತ್, ಅವ್ರ ಜೀವನ ಇದ್ರಾಗ ಹೋತ್. ಇವ್ರ ಹೆಂಗ ತೋಳ ಏರ್ಸ್ತಾರ್ರಿ, ಮಗನ ಒಂದ್ ಮದ್ವಿ ಮಾಡ್ಲ್ಯಾ, ಸಸಿನ ಕರ್ಕೊಂಡ್ ಮಾಡ್ಲ್ಯಾ, ಮೊಮ್ಮಗ ಬಿಟ್ಟಿದಪ್ಪ ನಡಿ ಹೋಗುನ್ ಡಾಬಾ. ಆಗಿನ ಕಾಲದಾಗ ತಪ್ಪು ತಿಳ್ಕೊಬೇಡ್ರಿ. ಆಗಿನ ಕಾಲದಾಗ ಮನ್ಯಾಗ ಉಂಡ ಹೊರಗ್ ಹೋಗ್ತಿದ್ವಿ ನಾವು. ಈಗ ಹಂಗಿಲ್ಲವ, ಹೊರಗ್ ಎಂಡ ಮನ್ಯಾಗ ಹೋಗುವಂತ ಟೈಮ್ ಬಂದೈತಿ. ಅವಾಗ ಮನ್ಯಾಗ ಉಂಟಿದ್ದು, ಊರಾಗಿದ್ದವ್ರ ಊರ್ ದಾಂಡಿ ಹೋಗ್ತಿದ್ರು, ಹೊಲದಾಗ ಅಡವಿ ವಸ್ತಿಯಾಗಿದ್ದವ್ರ ಬೆಳ್ಯಾಗ ಹೋಗ್ತಿದ್ರ ಮನ್ಯಾಗ ಉಂಡ. ಈಗ ಹಂಗಿಲ್ಲವ, ರೋಡ್ ದಂಡಿ ಡಾಬಾದಾಗ ಹೊರಗ್ ಉಂಡ್ ಬರುದು, ಮನ್ಯಾಗ ಹೋಗುದು. ಮನೆಗ್ ಒಂದೊಂದ್ ಆಗ್ಯಾವ, ಮತ್ತೆ ಇನ್ನೇನ್ ಮಾಡುದು ಅವು ಕೋಲಿ. ಅವು ಹೋಗುದು ಅದ್ರಾಗ, ಅಪ್ಪ ಹೋಗುದು ಅದ್ರಾಗ, ಹ್ಯಾಂಟ್ ಹೋಗುದು ಅದ್ರಾಗ, ಗಂಡ ಹೋಗುದು ಅದ್ರಾಗ, ಮಗ ಹೋಗುದು ಅದ್ರಾಗ. ಅದ್ರ ಸಂಬಂಧ ಕಾಲಮಾನ ಪರಕ. ಜಗತ್ತಿನೊಳಗ ಯಾವುದೇ ಬದಲಾಗಬೇಕಾದ್ರ ಅದನ್ನ ನಾವು ಬದಲು ಮಾಡಿದ್ವಿ ಹೊರತಾಗಿ ಅದೇನು ಬದಲಾಗಿಲ್ಲ. ಕಲಿಗಾಲ ಕೆಟ್ಟಿಲ್ಲ, ನಾವು ಕೆಟ್ಟದಿವು, ನಾವು ಕೆಟ್ಟಿವಿ ಹೊರತಾಗಿ ಕಲಿ ಕೆಟ್ಟಿಲ್ಲ. ಜಗತ್ತಿನೊಳಗ ಯಾಕ ಬದಲಾತು ನಮ್ಮ ಅವ್ವಂದಿರು ಹೇಳ್ರು, ಆಗ ಹಂಗಿತ್ರಿ ಮಂದಿ ಈಗ ಹೆಂಗದ. ಕೊನೆಗೆ ಒಂದೇ ಮಾತು ಹೇಳ್ತೀನಿ ನಿಮ್ಗ. ಈಗ ಸದ್ಯಕ್ಕೆ ಒಂದ್ 10 ವರ್ಷದಾಗ ನೋಡತ್ತೀನಪ್ಪ, ಒಂದ್ 5 ವರ್ಷ ಆತ ಗಾಂಧಿನಗರಕ್ಕ ಬರ್ದು ಬಿಟ್ಟನ್ಯ ರೋಡಿಗ್ರಿ. ಮತ್ತ ಹಳ್ಳೂರ್ ಊರಿಗೆ ಬರ್ಬೇಕಾರ ಮಂಗಳವಾರ ದಿನ ಒಮ್ಮೆ ಬರ್ತನ ಅವನ್ ದರ್ಶನ. ಯಾಕ ಹಿಂಗ ಆತು ಅಂತಂದ್ರ, 4ನೇಂತೆ 5ನೇಂತೆ ಹೋಗ್ತಾವಿಲ್ಲ ಯಾಂಬಲ್ ಹುಡುಗರ, ಸಂಜೆ 5 ಗಂಟೆಗೆ ಅವ್ರ ಅವತಾರ ನೋಡ್ಬೇಕ್ರಿ.
ಯಾವ ಮಗಂದೇನ, ಅವಂದೇನ, ಇವಂದೇನ, ಇಟ್ಟ ನಮ್ಮ ಮಕ್ಕಳ ಹಿಂಗೆಲ್ಲಾ ಕೆಡಬೇಕಾದ್ರ ಇದಕ್ಕೇನ ತಾಯಿ ತಂದಿನ ಕಾರಣ ಐತಿರೋ ಏನ್ ನಮ್ಮ ಮಕ್ಕಳ ಕಾರಣ ಐತಿರೋ ಹೇಳ್ರಿ. ನಿಮಗ್ ತಿಳಿದದ್ ಹೇಳ್ರಿ ನೋನು, ಏನ್ ನಾವು ತಾಯಿ ತಂದೆ ಕಾರಣ ಇದೀವೋ ಏನ್ ನಮ್ಮ ಮಕ್ಕಳ ಕಾರಣದಾರೋ ಇದಕ್ ನಿಮಗ್ ತಿಳಿದದ್ ಹೇಳ್ರಿ. ಎಲ್ಲಿ ಹೋದ್ರಿಪ್ಪ? ನಿಲ್ಬೇಡ್ರಿ, ತಟ್ಟ ಸರ್, ಬರೀ ಕಡೆ ಬರೀ ಕಡೆ. ಇಲ್ಲ, ನಮ್ಮ ಮಕ್ಕಳು ಚಟಗಾರ ಆಗ್ಬೇಕಾದ್ರೆ, ನಮ್ಮ ಮಕ್ಕಳು ಸೆರೆ ಕುಡಿಬೇಕಾದ್ರ, ನಮ್ಮ ಮಕ್ಕಳು ಚುಟ್ಟ ಸೇರ್ಬೇಕಾದ್ರ, ನಮ್ಮ ಮಕ್ಕಳು ಮುತ್ತಿನಂತ ಮಡದಿನ ಬಿಟ್ಟು ಇನ್ನೊಂದು ಮನೆಗೆ ಹೋಗ್ಬೇಕಾದ್ರ ತಾಯಿ ತಂದೆನ ಕಾರಣದಾರ ಇದಕ್ಕೆ, ತಾಯಿ ತಂದೆನ ಕಾರಣದಾರ ಇದು, ಹೊರತಾಗಿ ನಮ್ಮ ಮಕ್ಕಳ ಕಾರಣ ಅಲ್ಲ. ಅವಾಗಿನ ಕಾಲದಾಗ ಈ ಮುತ್ಯಾವಳ ಕಾಲಕ್ಕ ನಾವು ನಡುಮಧ್ಯವರಿ. ಇವ್ರಿಗೆ 70 80 ನಡೆದಿರ್ಬೇಕು, ನಮ್ಗೀಗ 54, ಇವರು 35 ಹಿಡ್ಕೊಂಡು 40ಕ್ಕೆ ಬಂದಾರ ಲಕ್ಕಣ್ಣ ನಮ್ಮ ಸಿದ್ದಣ್ಣ. ನಾವು ನಡುಮಧ್ಯ ಅವರು. ಆಗಿನ ಕಾಲದಾಗ ತಂದೆಗಳು ಚಟ ಎಲ್ಲಿ ಮಾಡ್ತಿದ್ರೆ ಹೇಳ್ತೀನಿ ಕೇಳ್ರಿ ನಿಮಗೆ. ಸೋಮವಾರಕ್ಕೆ ಒಂದ ದಿನ ಜಳಕ್ರಿ, ಹೌದಿಲ್ಲ ಮತ್ತ? ಸೋಮವಾರಕ್ಕೆ ಒಂದ ದಿನ ಜಳಕ್ಕೆ ಅವ್ರದ್ದು ಎತ್ತ ಅವತ್ತು ಒಂದ ದಿನ ಖಾಲಿ ಇರೋ ಮಟ್ಟಿ ಹೊಡಿಯುವಂತ ಟೈಮ್ ಅದ. 6 ದಿನ ಜಳಕ ಮಾಡಂಗಿಲ್ಲ, 7ನೇ ದಿವ್ಸಕ್ಕ ಮಾಡೋದು ಜಳಕ. ಅವ್ರ ಚಟ ಎಲ್ಲಿ ಮಾಡ್ತಿದ್ರ ಅಂದ್ರೆ ಎತ್ತ ಹೊಡ್ಕೊಂಡ ಹೋಗಿ ಹೊತ್ತೇರ್ ಗುಡ್ದ ಒಂದು ಬಾಯಿ ಬೆಳಿಬೇಕಾದ. 6 ಗಂಟೆಗೆ ಮತ್ತೆ ಇನ್ನೊಂದು ಬಾಯಿ ಸರ್ತಿ ಎತ್ತುಗಳ ಬ್ಯಾಸೋರ್ತಾವತ್ತೇಳಿ ಜಪಾಟಿ ಬಿಡೋ ಸಂಬಂಧ ಎಕ್ಕಿ ಎಲೆಯಾಗೋ ಮಾಯಿನ ಎಲೆಯಾಗೋ ಬತ್ತಿ ಕಟ್ಟಿ ತಂಬಾಕು ಸೇತ್ತಿದ್ರ ಅವ್ರು. ಅವಾಗ ಹೆಂಡತಿ ಇರ್ತಿದ್ದಿಲ್ಲ, ಮಕ್ಕಳು ಇರ್ತಿದ್ದಿಲ್ಲ. ಮುಂದ ಚಿಲಿಮೆ ತಗೊಂಡ್ರ ಮನೆಗ್ ತಗೊಂಡ್ ಹೋಗೋದಾಕತ್ತೆ ಬತ್ತಿ ಕಟ್ಟಿ ಸೇತ್ತಿದ್ರ ಅವ್ರು. ಇನ್ನ ಅಪ್ಪ ಬಂಡಿ ಹೊಡ್ಕೊಂಡ ಗುಮ್ರೆ ಸಪ್ಪಳ ಮಗನ ಕಿವಿಗೆ ಬಿತ್ತಂದ್ರ ಯಪ್ಪ ಮಗ ಬಂದ್ ಅಪ್ಪ ಬಂದು ಅಂತೇಳಿ ಮನ್ಯಾಗಿಂದ ಮಗ ತೊಲಿ ಬಾಗಿಲೇ ಹೋಗ್ತಿದ್ದಿಲ್ಲ ಅವ, ಹಿತ್ತಲ ಬಾಗಿಲೇ ಪಾಸ್ ಆಗ್ತಿದ್ದ. ತಂದಿ ಎದುರಿಗೆ ಒಂದ್ ದಿನ ನಿಲ್ತಿದ್ದಿಲ್ಲ. ಇವ ಎತ್ತ ಕೊಲಾರದ ಕಟ್ಟಿ ನೀರು ಕುಡಿಸಿ ಎತ್ತಿಗೆ ಮೇವು ಹೋಗದ ಪಡಸಾಲ್ಯಾಗ ಬಂದ ಕೂತಂದ್ರ ನಮ್ಮ ಅವ್ವಗಳು ತಂದು ಊಟಕ್ಕೆ ಗಂಗಾಳ ಹಚ್ಚಿಕೊಡವ್ರ, ಊಟ ಮಾಡವ, ಒಂದು ತಾಸು ರೆಸ್ಟ್ ಮಾಡವ, ಮತ್ತ ಬೆಳಗಿನ 4 ಗಂಟೆಗೆ ಸಂಜೆ 4 ಗಂಟೆಗೆ ತನ್ನ ಎತ್ತಿನ ಉದ್ಯೋಗ. ಅಪ್ಪ ಹೊರಗ್ ಹೋದ ಮತ್ತ ಮಗ ಅವಾಗ ಒಳಗ್ ಬರ್ತಿದ್ದ. ಅಂತ ಮಗ 20 ವರ್ಷ 18 ವರ್ಷ ವಯಸ್ಸು ಬಂದಂದ್ರ ಮಗಳ ಮಗಳನರೇ, ತಂಗಿ ಮಗಳನರೇ, ಅಥವಾ ಕಳಬಳ್ಯಾಗ ಒಂದ್ ಯಾವ್ದಾರ ಹುಡುಗಿನ ತಗೊಂಡ್ ಗಟ್ಟಿ ಮಾಡಿ, ಮಗನ ಕೇಳಂಗೇ ಇಲ್ರಿ, ಗಟ್ಟಿ ಮಾಡಿ ಗಂಡ ಹೆಂಡತಿ ಮುಖ ಯಾವಾಗ ದರ್ಶನ ಆಕಿತ್ತಂದ್ರ ಹಂದರದಾಗ ಹಸಿ ಜಗಲಿ ಮ್ಯಾಗ ಬಾಶಿಂಗ ಕಟ್ಟಿದಾಗ ಗಂಡ ಹೆಂಡತಿ ದರ್ಶನ ಮದುಮಗದು ಮದುಮಗಂದು. ಯಪ್ಪ ನೀ ಎಂತಾದ ತೆಗದದೆ ಅಂತ ಕೇಳ್ತಿರ್ಕಿಲ್ಲ ಅವ್ರು, ಕರ್ರಗದಾಳ ಅಂತ ಕೇಳ್ತಿರ್ಕಿಲ್ಲ, ಕೆಂಪಗದಾಳ ಅಂತ ಕೇಳ್ತಿರ್ಕಿಲ್ಲ. ಹಸಿ ಜಗಲಿ ಮ್ಯಾಗ ಗಂಡ ಹೆಂಡತಿ ದರ್ಶನ ಆಗ್ತಿತ್ತು. ಮುಂದ ಸಸಿನ ಕರ್ಕೊಂಡು ಮನೆಗೆ ಬರ್ತಿದ್ರು. ಒಂದು ಎರಡು ಮಕ್ಕಳು ಆಗುತ್ತಕ ತಂದೆ ಎದುರಿಗೆ ಮಗ ಒಟ್ಟ ಹೋಗ್ತಿದ್ದಿಲ್ಲ. ಯಾವಾಗ ಅಪ್ಪನ ಹೆಗಲ ಮ್ಯಾಗಿನ ಬಾರ್ಕೋಲ್ ತಗೊಂಡ ಎತ್ತಿನ ಹಿಡ್ಯಾಕ ತಗೊಂಡ ಒಕ್ಕಲ್ತಾನ ಮಾಡಾಕ ಮಗ ಹೊಂಟ, ಅವಾಗ ಅಚ್ಚ ಕಡೆ ಮುತ್ಯ ಮಾತಾಡ್ತಾನ, ನಿನ್ನ ಮಗ ಕೈವಾಯಿ ಬಂದಪ್ಪ, ದಗದ ಬಿಡಿಸಿದ. ಆಗಿನ ಒಂದು ಪದ್ಧತಿ ಅದ. ಈಗ ಹಂಗಿಲ್ರಿ. ಹಳ್ಳೂರ್ ಹುಡುಕೊಂದ್ ಕನ್ಯಾ ಬೇಕಾಗೈತಿ, ಕಬ್ಬುರ ಹುಡುಗಿ ಐತಿ. ವಿಜಯ್ ಫೋನ್ ಹಚ್ಚಿದವ, ನಮ್ಮಲ್ಲಿ ಒಂದ್ ಹುಡುಗಿ ಐತ್ರಿ, ನನ್ ಫೋನಿಗೆ ಬಿಟ್ಟು ನೋಡುನು, ಇನ್ನ ಏನು ಇಲ್ಲವ, ಇನ್ನ ಏನು ಇಲ್ಲ, ನನ್ ಫೋನಿಗೆ ಬಿಟ್ಟು ನೋಡು, ಸರಿ ಅನಿಸ್ತಂದ್ರ ನೋಡಕ್ ಬರ್ತೈತಿ. ಫೋನ್ಯಾಗ ಎಷ್ಟು ಮಂದಿ ಬಂದ್ ಹೋಗ್ಯಾರೋ, ಎಷ್ಟು ಮಂದಿ ಇಲ್ಲೋ, ಏನ್ ಅರ್ಥ ಎಲ್ಲ ನಾವು ಮಾಡ್ಕೊಂಡಿದೀವಿ ಅದನ್ನ. ಮುಂದ ಈಗಿನ ಕಾಲ ಹೆಂಗ್ ಬತ್ತು, ಚಂಚಾನ ಬ್ಯಾಸರದು. ಸಂಜೆ ಟೈಮ್ದಾಗ ಮನಿಗ್ ಹೋಗ ಊರಿಗೆ ಹೋಗೋ ಟೈಮ್ ಆಗಂಗಿಲ್ಲ. ಮಗನ ಕರೆದು, ಯಪ್ಪ ಬ್ಯಾಸರ ಬಂದೈತು, ಇವತ್ತು ಕಬ್ಬು ಓದೋಡ್ದನಿ, ಇವ್ 100 ರೂಪಾಯಿ ತಗೋ, ಶೆಟ್ಟವನ್ ಗುಡಿತಾಕ ಹೋಗಿ ಬರೋ. ಹಾ ನಗಬೇಡ್ರಿಪ್ಪ, ನಿಮ್ದೈತಿ. 100 ನೋಟ್ ಕೊಟ್ಟ ಮಗನ ಕಳ್ಸೋ ಟೈಮ್ದಾಗ ಮಗ ಹೋಗ್ತಾನ. 100ರಾಗ ಇಟ್ಟಿಟ್ಟ ಆಡ್ ಬರ್ತಾವ್ರಿ ಅವು. ಅವನ ಕಿಶ್ಯಾಗ ಹಾಕೊಂಡು ಬರೋ ಟೈಮ್ದಾಗ ವಿಚಾರ ಮಾಡ್ತಾನ, ನಮ್ಮ ಅಪ್ಪ ಏನಪ್ಪಾ ನನ್ನ ಪಾಲಿಗೆ ದೇವ್ರಿದ್ದಂಗ, ನನಗೊಂದು ಕೊಟ್ಟ ಅಂತ ಕೆಂಪಯ್ಯ ಸ್ವಾಮಿ ಮಠಕ್ ಬರ್ಗುಡ್ದ ಮೂಲಿ ಹರಿದ ಅದನ್ನೊಂದು ಕುಡಿತಾನ, ಒಂದ್ ಕಿಶ್ಯಾಗ ಇಟ್ಕೊಂಡ ಬರ್ತಾನ. ಇದು ಹಲ್ಲು ಕಿಸ್ಕೊಂಡ್ ಕೂತಿರ್ತೈತಿ, ಮಗ ಯಾವಾಗ ಬರ್ತಾನ. ಹೊರಗೆ ಕೂತಿರ್ತೈತಿ, ಒಳಗ್ ಜಜ್ಜಿ ಇರ್ತಾರ್ರಿ, ಉದುಗಳಿಗೆ ಬರ್ತಾವ ಇಲ್ಲಂದ್ರ. ಬರ್ಗುಡ್ದ ಮಗ ಬಂದ, ಬಾಯಪ್ಪ ಬಾಯಪ್ಪ ಬಾನ್ಯಪ್ಪ ನಾವು ಅವಂಗೂ ಸಣ್ಣ ಚೋಲ್ ಕಡ್ದಿರ್ತೈತಿ. ಬಂದ ತಾಯಪ್ಪ ಹೊರಗೆ ನಿಮ್ಮ ಮಗು ಗೊತ್ತಾಗಬಾರ್ದು. ಇವ್ ಒಂದ ಕೊಡ್ತಾನು ಹಿಂಗ ಆಕತಿ ಅದಕ್ಕ, ಒಂದ ಕೊಡಾನ ಹೆಂಗ ಆಕತಿ ಅದಕ್ಕ, ಹಿಂಗ ನೋಡ್ತಾನ. ಏಯ್ ಯಾರ್ ತರ್ಸಾಕ್ ಕೊಟ್ಟಿಲ್ಲೋ, ಇನ್ನೊಂದ್ ಎಲ್ಲಿ ಬಿಟ್ಟಿ ಯಪ್ಪ, ನಿನಗ ಕಿಮ್ಮತ್ತು ಕೊಡ್ಬೇಕಂತ ಹೇಳಿ ನನ್ನ ಪಾಲಿಂದ ನಾ ಹಾದ್ಯಾಗ ಮುಗಿಸಿ ಬಂದಿನ ತನ್ನ. ಕಿಮ್ಮತ್ತು ಕೊಡವ್ರಿ ಮಗ.
ಏ ಅದ್ ಹೆಂಗ್ ಕೊಡ್ರಿ ಹೋ ಮಗನ ನಾನು ಅಪ್ಪನ ಕೈ ಅಂದ ಇಸ್ಕೊಂಡು ಮೂಲಿ ಹರಿದ ಎತ್ತಿ ಬಡ ಬಡ ಅಪ್ಪನ ಮುಂದೆ ಕುಡ್ದ. ಹೆಂಗ ಆಗಿರ್ಬೇಕ್ರಿ ಇದಕ್ಕ, ಖಾರ ತಿನ್ನಂಗ ಆಗಿಬಿಟ್ಟು ಅಪ್ಪ, ಖಾರ ತಿನ್ನಂಗ ಆಗಿಬಿಟ್ಟು 100 ನೋಟು ಹೋತಿ, 2 ನೈಟಿನ ಹೋದು. ಯಾವ ಮಗನ ಒಂದ್ ಎದೆ ಮ್ಯಾಗಿನ ಹಿಡಿದು ಹಿಂಗ ಕೈ ನೆವರು ದುಡ್ದ ಮಗ ಎಟ್ಟ ಹಾಕಿದ. ಅವತ್ತ ನಮ್ಮ ಮಗ ಕೈ ಬಾಯಿಗೆ ಬಂದ್ ನೋಡ್ರಿ, ಅವತ್ತ ನಮ್ಮ ಮಗ ಕೈ ಬಾಯಿಗೆ ಬಂದ. ಯಾಕೆ ಈ ಮಾತನ್ನ ನಾವು ಹೇಳ್ಬೇಕಾಗೈತಂದ್ರ, ಮಕ್ಕಳ ಮುಂದೆ ಗಂಡ ಹೆಂಡತಿ ಜಗಳಾಡಬಾರ್ದು, ಮಕ್ಕಳ ಮುಂದೆ ಗಂಡ ಹೆಂಡತಿ ಜಗಳಾಡಬಾರ್ದು, ಮಕ್ಕಳ ಮುಂದೆ ನಾವು ವ್ಯಸನ ಮಾಡಬಾರ್ದು. ನಮ್ಮ ಮಕ್ಕಳ ಎಚ್ಚರದ ಟೈಮ್ದಾಗ ನಮ್ಮ ಮನೆತನ ಸುದ್ದಿ ಮಾತಾಡಬಾರ್ದು. ಗಂಟ ಐತೆತ್ತಾಗ್ಲಿ ಅಥವಾ ನಮ್ಮದು ದೇನೆ ಐತೆತ್ತಾಗ್ಲಿ, ಸಣ್ಣ ಕೂಸುಗಳ ಸಣ್ಣ ಮಕ್ಕಳ ಅದನ್ನ ತಲೆಯಾಗ ಹಾಕೊಂಡ್ ಬಿಡ್ತಾವ. ಸಾಲ್ಯಾಗ ವಿದ್ಯೆ ಕಲಿಬೇಕಂದ್ರ ಅದೆಲ್ಲ ಬರಂಗಿಲ್ಲ. ನಮ್ಮ ಅವ್ವ ಅಪ್ಪ ಏನ್ ಮಾತಾಡ್ತಿದ್ರು ಅದ ತಲೆ ಒಳಗ್ ಹೋಗ್ಬಿಡ್ತೈತ್ರಿ, ಬರೀ ಅದೇ ತಲೆ ಒಳಗ್ ಹೋಗ್ಬಿಡ್ತೈತಿ. ನೀವೇನೇ ಡಿಸ್ಕಷನ್ ಮಾಡ್ರಿ, ನೀವೇನೇ ಚಿಂತನ ಮಂಥನ ಮಾಡ್ರಿ, ನಮ್ಮ ಮಕ್ಕಳ ಮುಂದಿಲ್ಲಾಗ ಮಾಡ್ಬೇಕದನ್ನ. ಇವ್ರು ಬಂದ ಅಂಗಿ ಕಳದ ಇಡುಗುಡದ ಕಿಶ್ಯಾಗ ಸಿಗರೆಟ್ ಪಾಕಿಟ ಚುಟ್ಟಾದ ಕಟ್ಟ ಕಡಿದೆ ಇರ್ತಾವ, ಅದ್ರಾಗ ಅರ್ಧ ಗಪ್ ಮಾಡ್ತಾರ ನಮ್ಮ ಮಕ್ಕಳ. ಅವ್ರದ್ದೇನ್ ತಪ್ಪಿಲ್ಲ. ಅದಕ್ಕ ದಯವಿಟ್ಟು ನಿಮ್ ಕೈ ಮುಗಿದ್ ಹೇಳ್ತೀನಿ, ನಮ್ಮ ಮಕ್ಕಳನ್ನ ಕೆಟ್ಟ ಮಾಡುದು ನಮ್ ಕೈಯಾಗೈತಿ, ಒಳ್ಳೆಯವ್ರನ್ನ ಮಾಡುದು ನಮ್ ಕೈಯಾಗೈತಿ. ಕೆಟ್ಟದ್ ಮಾಡ್ತಿರೋ ಏನೋ ಒಳ್ಳೇದ್ ಮಾಡ್ತಿರೋ ಅದನ್ನ ನಿಮಗ್ ಬಿಟ್ಟದ. ಜಗತ್ತಿನೊಳಗ ಇನ್ನೂವರೆಗೆ ಆದ್ರೂ ಸ್ವಲ್ಪ ಧರ್ಮ ಕರ್ಮ ಅನ್ನುವಂತಾದ ಉಳ್ದೈತಿ, ಧರ್ಮ ಅನ್ನುವಂತ ಅದು ಉಳ್ದೈತಿ ಅಂತ ಟೈಮ್ ಟೈಮ್ಗೆ ಎಳೆ ಎಳೆ ಮಳಿ ಬೆಳೆ ಆಗತ್ತಾವ. ಈಗ ಸಾಧಾರಣ 10 ವರ್ಷದಿಂದ. ದೊಡ್ಡ.